ಮೂವಿ ಆಗಿದೆ ಬ್ರೋ?
ಫಿಲಮ್ ಚೆನ್ನಾಗಿತ್ತು, ನಿದ್ದೆ ಬಿಟ್ಟು ಇನ್ನೇನು ನೋಡ್ಲೇ ಇಲ್ಲ.
ಹಾಂ, ಹೌದಾ? ವರ್ಷನ್ ಹೇಗಿದೆ, ಇಷ್ಟ ಆಯ್ತಾ?
ಒಳ್ಳೆ ಎನ್ ಟಿ ಆರ್ ಅಲ್ವಾ ಬ್ರೋ ಡಬ್ಬಿಂಗ್ ಮಾಡಿರೋದು, ಒಳ್ಳೆ ವಾಯ್ಸ್ ಇದೆ, ಬಂದು ಎಲ್ಲ ಕನ್ನಡದಲ್ಲೇ ನೋಡ್ಬೋದು ಮೂವಿನ.
ಓಕೆ ಓಕೆ ಓಕೆ, ಹಾಂ ಹೇಳಿ ಬ್ರೋ.
ಬ್ರೋ, ಇವತ್ತೆರಡು ಖುಷಿಯಾದ ವಿಚಾರ. ಒಂದು ದೇವರ ದೇವರ ರಿಲೀಸ್ ಆಗಿದ್ದಾರೆ, ಇನ್ನೊಂದು ನಮ್ಮ ಬಾಸ್ ದೇವರು ರಿಲೀಸ್ ಆಗ್ತಿದ್ದಾರೆ.
ಹಾಂ,
ಜೈ D boss.
ಓ D boss. Okay okay okay, thank you bro, thank you.
<laughs> Okay
Voicing dubbing ಎಲ್ಲ ಸರ್ ಮೂವಿ ಆಗಿದೆ
ಚೆನ್ನಾಗಿದೆ ಚೆನ್ನಾಗಿದೆ.
ಏನೂ ಇಲ್ಲ ಸಿನಿಮಾ.
ಹೇಗಿದೆ? Junior N T R acting
ಬಂದೆಲ್ಲ ನೋಡಿ, super ಚೆನ್ನಾಗಿದೆ, ಬಂದು ನೋಡಿ ಎಲ್ಲ.
ವಿಶೇಷ ಏನಪ್ಪ ಅಂದರೆ ಬೆಂಗಳೂರಲ್ಲಿ ಒಂದು ಹತ್ತು ಥಿಯೇಟ್ರಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆ ಶೋ ಕೊಟ್ಟಿದ್ದಾರೆ ಗುರು, ಮಾಲ್ಗಳಲ್ಲೂ ಅಷ್ಟೇ. ಸೊ ಬೇರೆ ಭಾಷೆನ ಜನ ಎಷ್ಟು ಚೆನ್ನಾಗಿ ನೋಡ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಬಟ್ ಒಳ್ಳೇದಾಗಲಿ, ಅವರು ಕನ್ನಡನ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅಪ್ಪು ಫ್ರೆಂಡು, ಇವಾಗ ದೇವರು ಕೊಟ್ಟ ಫ್ರೆಂಡ್ ಅಂತ ರಿಷಬ್ ಶೆಟ್ಟಿ ಅವ್ರಿಗೂ ಹೇಳಿದ್ದಾರೆ.
You will go through it.
Kannada version ಹೇಗಿದೆ? ಕನ್ನಡ ವರ್ಷನ್ ಎಲ್ಲ voice dub
Kannada version Kannada version super ಆಗಿ ಮಾಡಿದ್ದಾರೆ, ನಿಮ್ಗೆ ಅನ್ಸೋದೇ ಇಲ್ಲ ಇದು ಕನ್ನಡ ಫಿಲ್ಮು ತೆಲುಗು ಫಿಲ್ಮು ಅಂತ.
ಓಕೆ, ತೆಲುಗು ಅಂತ. ಹಾಂ ಹಾಂ,
ಹೊಸಬನ್ ಬಂದು ನೋಡಿದ್ರೆ ಇದು ಕನ್ನಡ ಫಿಲ್ಮೇ ಅಂತಾನೆ. ಸೂಪರ್ ಆಗಿ ಮಾಡಿದ್ದಾರೆ ಸಿನಿಮಾ.
ಜೂನಿಯರ್. ಹಾಂ,
ಈ ಫಿಲಮ್ ನೋಡಿ, ರಾಜಮೌಳಿ ಫಿಲಮ್ ಆದ್ಮೇಲೆ ಯಾರೇ ಫಿಲಮ್ ಮಾಡಿದ್ರು ಅದೇ ವಿತೌಟ್ ರಾಜಮೌಳಿ ಮಾಡಿದ್ರೆ ಅದು ಫ್ಲಾಪ್ ಆಗುತ್ತೆ ಅನ್ನೋ ಅದೊಂದು ನೆಗೆಟಿವ್ ಟಾಕ್ ಇದೆ, ಒಂದು ಬ್ಯಾರಿಯರ್ ಇದೆ.
ಹ್ಞೂ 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 ಓ, ಆ ಥರ ಇದೆಯಾ? ಹಾಂ ಹಾಂ, ಓ
ಅದನ್ನ ಬ್ರೇಕ್ ಮಾಡಿದ್ರೆ ಎನ್ ಟಿ ಆರ್ ಅವರು.
ವಿಭಿನ್ನವಾದ ಪಾತ್ರ ಇದೆ.
ಹಾಂ,
ನೀವು ಈ ಥರ ಎನ್ ಟಿ ಆರ್ ಅವ್ರು ನೋಡಿರೋಕೆ ಆಗಿರಂಗಿಲ್ಲ, ಆ ಥರ ಮಾಡಿದ್ದಾರೆ ಎನ್ ಟಿ ಆರ್ ಅವರು.
ಹೌದಾ?
ಪಾರ್ಟ್ ಟು ವೇಟ್ ಮಾಡ್ತಾ ಇದೀವಿ.
ಓಕೆ,
ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ಚಾಲೆಂಜಿಂಗ್ ಆಗಿತ್ತು, ಚಾಲೆಂಜನ್ನು ತಗೊಂಡು ಸೂಪರ್ ಆಗಿ ಮಾಡಿದ್ದಾರೆ.
ಹಾಂ,
ಇದೇ ರೀತಿ ಅಕ್ಟೋಬರ್ ಹನ್ನೊಂದಕ್ಕೆ ಬನ್ನಿ, ನಮ್ಮ ಮಾರ್ಟಿನ್ ಮೂವಿಗೆ ಸಪೋರ್ಟ್ ಮಾಡಿ, you I ಮೂವಿಗೆ ಸಪೋರ್ಟ್ ಮಾಡಿ, ಬಘೀರ ಮೂವಿಗೆ ಸಪೋರ್ಟ್ ಮಾಡಿ.
ಎಸ್,
ಅದೇ ರೀತಿ ಶಿವಣ್ಣವ್ರದ್ದು ಭೈರತಿ ರಣಗಲ್ ಬರ್ತಾ ಇದೆ.
ಹಾಂ,
ಎಲ್ಲ ಪ್ಯಾನ್ ಇಂಡಿಯನ್ ಮೂವಿಗೂ ಸಪೋರ್ಟ್ ಮಾಡಿ. ಲ್ಯಾಂಗ್ವೇಜ್ ಬಾರಿಯರ್ ಯಾರು ಹಾಕೋಬೇಡಿ, ಎಲ್ಲ ಒಂದೇ ಸಿನಿಮಾ, ಇಂಡಿಯನ್ ಸಿನಿಮಾ.
ಓಕೆ, ಹಾಂ,
ಸೂಪರ್. ಆಮೇಲೆ ಅನಿರುದ್ಧ ಅವರು ಮ್ಯೂಸಿಕ್, ಅವನೇನು ಹುಚ್ಚು ನನ್ನ ಮಗ, ಹೆಂಗ್ ಮ್ಯೂಸಿಕ್ ಬಡಿತಾನೆ ಅಂದ್ರೆ, ಏನ್ ಡ್ರಮ್ ಬಡಿತಾನೋ ಬ್ಯಾರ್ಲು ಬಡಿತಾನೋ ಒಂದೂ ಗೊತ್ತಿಲ್ಲ.
ಮ್ಯೂಸಿಕ್ಕು. ಓ ಹಾಂ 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 ಹಾಂ,
ಎದೆ ಡಗ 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 ಮಿಷಿನ್ ಗನ್ ಇಟ್ಟಂಗೆ ಆಗುತ್ತೆ.
ಓ ಹಾಂ,
ಅಳ್ ಮಾಡ್ಕೊಳ್ಳಿ, ಇನ್ ಯಾವ ರೇಂಜಿಗೆ ಇರ್ಬೋದು
ಇವನು ಅಲ್ಲ, ಇವನು ಹುಡುಗಿ ಯಾರು ನಿದ್ದೆಗೆಡ್ಸಿಲ್ಲ, at least N T R R ಅವರು ನಿದ್ದೆಗೆಡ್ಸವ್ರೆ, ಅದು ಖುಷಿ ಪಡ್ಬೇಕು.
ನಿದ್ದೆಗೆಡ್ಸಿದಾರೆ ಅಂತನಾ?
ಬ್ರೋ.
ಟ್ವಿಸ್ಟ್ ಇದೆಯಾ ಮೂವಿಲಿ?
ಹೆಂಗಿದೆ ಅಂದ್ರೆ ಬ್ರೋ ಟ್ವಿಸ್ಟ್ next level.
ಹಾಂ, Okay. So hi hello ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಇವತ್ತು ನಮ್ಮ ಕನ್ನಡದವ್ರ ಥರನೇ ಇರುವಂತಹ, ಸೊ ನಮ್ಮ ಪಕ್ಕದ ಸ್ಟೇಟ್ ಆದಂತಹ ಅಂದರೆ ಜೂನಿಯರ್ ಎನ್ ಟಿ ಆರ್ ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ Devara movie release ಆಗಿದೆ. ಸೊ ವಿಶೇಷ ಏನಪ್ಪ ಅಂದರೆ ಬೆಂಗಳೂರಲ್ಲಿ ಒಂದು ಹತ್ತು ಥಿಯೇಟ್ರಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆ ಶೋ ಕೊಟ್ಟಿದ್ದಾರೆ ಗುರು, ಮಾಲ್ಗಳಲ್ಲೂ ಅಷ್ಟೇ. ಸೊ ಬೇರೆ ಭಾಷೆನ ಜನ ಎಷ್ಟು ಚೆನ್ನಾಗಿ ನೋಡ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಬಟ್ ಒಳ್ಳೇದಾಗಲಿ, ಅವರು ಕನ್ನಡನ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅಪ್ಪು ಫ್ರೆಂಡು, ಇವಾಗ ದೇವರು ಕೊಟ್ಟ ಫ್ರೆಂಡ್ ಅಂತ ರಿಷಬ್ ಶೆಟ್ಟಿ ಅವ್ರಿಗೂ ಹೇಳಿದ್ದಾರೆ. ಸೊ ಬನ್ನಿ, Devara Movie ಮಾಗಡಿ ರೋಡಲ್ಲಿರುವಂತಹ ಪ್ರಸನ್ನ ಥಿಯೇಟ್ರಿಗೆ ಬಂದಿದ್ದೀನಿ. ಬೆಳಗಿನ ಜಾವ ಫ್ಯಾನ್ ಶೋ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈಚೆ ಬಂದ್ಮೇಲೆ ಕೇಳೋಣ ಅವ್ರ ಬಾಯಿಂದ, ಸೊ Devara Movie ಹೇಗಿದೆ, ಸೊ ಫ್ಯಾನ್ಸ್ ಏನಂದ್ರು, ಮೂವಿ ಇಷ್ಟ ಆಯ್ತಾ, ಕನ್ನಡ ವರ್ಷನ್ಗೆ ಬಂದಿರೋದಪ್ಪ, ಸೊ ಹೇಗಿದೆ ಅಂತ ಕನ್ನಡಿಗರ ಬಾಯಲ್ಲಿ ಕೇಳೋಣ. So let see.
ಸೊ ನೋಡ್ತಿದ್ರಲ್ಲ ಪ್ರಸನ್ನ ಥಿಯೇಟ್ರ್, ಇದು ಮಾಗಡಿ ರೋಡಲ್ಲಿ ಇರ್ಬೋದು. ಸೊ ಬೆಳಗಿನ ಜಾವ ನಾಲ್ಕು ಗಂಟೆಗೆ Devara Movie ಸ್ಕ್ರೀನ್ ಆಗ್ತಾ ಇದೆ, ಫುಲ್ಲು ಹೌಸ್ಫುಲ್ಲು. ಇಲ್ಲಿ ನೋಡಿ, ಕನ್ನಡಿಗರು ವಿಶಾಲ ಹೃದಯದವರು ಅನ್ನೋದಕ್ಕೆ ಇದೇ ಸಾಕ್ಷಿ. ಬಟ್ ಇನ್ನೊಂದು ಏನಪ್ಪ ಅಂದರೆ ಇದು ಕನ್ನಡ ವರ್ಷನ್, ಇದು ಕನ್ನಡ ವರ್ಷನ್ ರಿವ್ಯೂ ಮಾಡೋಕ್ಕೆ ಬಂದಿರೋದು ನಾನು. ಸೊ ಈಗ ಅಭಿಮಾನಿ ಬಾಯಿಗಳಿಂದ ಕೇಳೋಣ Devara movie most expected junior N T ಆರ್ದು ಹೇಗಿದೆ ಅಂತ. ಸೊ ಪ್ರಸನ್ನ ಟಾಕೀಸ್ ಎಂಟ್ರೆನ್ಸಲ್ಲಿ ಇದ್ದೀನಿ, ಒಳಗಡೆ ಇದ್ದೀನಿ. ಸೊ ಸ್ಕ್ರೀನಿಂಗ್ ನಡೀತಾ ಇದೆ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ಮೂವಿನ. ಸೊ ಈಚೆ ಬಂದ್ಮೇಲೆ ಕೇಳಬೇಕು, ಇನ್ನೇನು ಮುಗಿತಾ ಬಂತು, ಅವ್ರ ಬಾಯಿಂದಾನೇ ಕೇಳಬೇಕು ಮೂವಿ ಹೇಗಿದೆ ಅಂತ. ಪ್ರಸನ್ನ ಟಾಕೀಸ್ ಒಳ್ಳೆ ದೊಡ್ಡದಾಗಿದೆ ಗುರು. ಹ್ಮ್ ಚೆನ್ನಾಗಿದೆ, ವಿಶಾಲವಾಗಿದೆ. ಸರ್ ಮೂವಿ ಆಗಿದೆ, ಚೆನ್ನಾಗಿದೆಯಾ ಸರ್ ಮೂವಿ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆಯಾ? ಚೆನ್ನಾಗಿದೆ. ಕನ್ನಡ ಚೆನ್ನಾಗಿದೆ ಬ್ರೋ,
ಚೆನ್ನಾಗಿದೆ ಕನ್ನಡ. ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಕನ್ನಡ ವರ್ಷನ್ ಆಗಿದೆ, ಕನ್ನಡ ವರ್ಷನ್ ಚೆನ್ನಾಗಿದೆ, ವಾಯ್ಸಿಂಗ್ ಡಬ್ಬಿಂಗ್ ಎಲ್ಲ.
ಚೆನ್ನಾಗಿದೆ ಚೆನ್ನಾಗಿದೆ.
ಸರ್ ಮೂವಿ ಆಗಿದೆ,
ಏನೂ ಇಲ್ಲ ಸಿನಿಮಾ.
ಹೇಗಿದೆ? ಜೂನಿಯರ್ ಬ್ರೋ ಮೂವಿ
ಸೂಪರ್ ಆಗಿದೆ ಬ್ರೋ.
ಚೆನ್ನಾಗಿದೆ. ಕನ್ನಡ ಬ್ರೋ ಮೂವಿ ಚೆನ್ನಾಗಿದೆ, ಇಷ್ಟ ಆಯ್ತಾ junior N T R acting?
ಚೆನ್ನಾಗಿದೆ.
Bro ಚೆನ್ನಾಗಿದೆ. Bro movie, sir movie ಆಗಿದೆ, ಚೆನ್ನಾಗಿದೆ. ಕನ್ನಡ ವರ್ಷನ್ ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಕನ್ನಡ ವರ್ಷನ್ ಇಷ್ಟ ಆಯ್ತಾ? ಚೆನ್ನಾಗಿದೆ ಸರ್ ಮೂವಿ ಚೆನ್ನಾಗಿದೆಯಾ ಬ್ರೋ ಮೂವಿ?
ಚೆನ್ನಾಗಿದೆ ಬ್ರೋ, ನೆಕ್ಸ್ಟ್ ಲೆವೆಲ್.
ಇಷ್ಟ ಆಯ್ತಾ ಮೂವಿ? ಸರ್ ಮೂವಿ ಇಷ್ಟ ಆಯ್ತಾ? ಹೇಗಿದೆ ಮೂವಿ? ಚೆನ್ನಾಗಿದೆಯಾ? ಹಾಂ ಹೇಳಿ ಬ್ರೋ, ಮೂವಿ ಆಗಿದೆ ದೇವರ ಪಾರ್ಟ್ ಒನ್.
ಮೂವಿ ಸಖತ್ತಾಗಿದೆ ಸರ್, ಮೂವಿ ಸಖತ್ತಾಗಿದೆ.
ಹಾಂ ಹಾಂ
ರಾಜಮೌಳಿ ಫಿಲ್ಮ್ ಅವ್ರು ಆದಮೇಲೆ ಎನ್ ಟಿ ಆರ್ ಅವ್ರು ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ರಿಗೂ ಚಾಲೆಂಜಿಂಗ್ ಆಗಿರುತ್ತೆ ಒಂದು ಪ್ಯಾನ್ ಇಂಡಿಯಾ ಫಿಲ್ಮ್ ಮಾಡಾದ್ಮೇಲೆ.
ಓಕೆ ಹಾಂ ಹಾಂ
ಸೊ ಈ ಫಿಲ್ಮು ಭಾರಿ ಚಾಲೆಂಜಿಂಗ್ ಆಗಿ ತಗೊಂಡು ಎನ್ ಟಿ ಆರ್ ಅವ್ರು ಮಾಡಿದ್ದಾರೆ.
ಓಕೆ ಹಾಂ
ವಿಭಿನ್ನವಾದ ಪಾತ್ರ ಇದೆ. ನೀವು ಈ ಥರ ಎನ್ ಟಿ ಆರ್ ಅವ್ರು ನೋಡಿರೋಕೆ ಆಗಿರಂಗಿಲ್ಲ, ಆ ಥರ ಮಾಡಿದ್ದಾರೆ ಎನ್ ಟಿ ಆರ್ ಅವರು.
ಹೌದಾ?
ಪಾರ್ಟ್ ಟುಗೆ ವೇಟ್ ಮಾಡ್ತಾ ಇದ್ದೀವಿ.
ಓಕೆ
ಡಿಫ್ರೆಂಟಾಗಿ ಮಾಡಿದ್ದಾರೆ, ಚಾಲೆಂಜಿಂಗ್ ಆಗಿತ್ತು, ಚಾಲೆಂಜನ್ನು ತಗೊಂಡು ಸೂಪರ್ ಆಗಿ ಮಾಡಿದ್ದಾರೆ.
ಹಾಂ
ಇದೇ ರೀತಿ ಅಕ್ಟೋಬರ್ ಹನ್ನೊಂದಕ್ಕೆ ಬನ್ನಿ, ನಮ್ಮ ಮಾರ್ಟಿನ್ ಮೂವಿಗೆ ಸಪೋರ್ಟ್ ಮಾಡಿ, you I ಮೂವಿಗೆ ಸಪೋರ್ಟ್ ಮಾಡಿ, ಬಘೀರ ಮೂವಿಗೆ ಸಪೋರ್ಟ್ ಮಾಡಿ.
ಎಸ್
ಅದೇ ರೀತಿ ಶಿವಣ್ಣವ್ರದ್ದು ಭೈರತಿ ರಣಗಲ್ ಬರ್ತಾ ಇದೆ.
ಹಾಂ
ಎಲ್ಲ ಪ್ಯಾನ್ ಇಂಡಿಯನ್ ಮೂವಿಗೂ ಸಪೋರ್ಟ್ ಮಾಡಿ. ಲ್ಯಾಂಗ್ವೇಜ್ ಬಾರಿಯರ್ ಯಾರು ಹಾಕೋಬೇಡಿ, ಎಲ್ಲ ಒಂದೇ cinema, Indian cinema.
ಓಕೆ ಹಾಂ Kannada version ಹೇಗಿದೆ?
You will go through it.
ಕನ್ನಡ ವರ್ಷನ್ ಎಲ್ಲ voice dub
Kannada version Kannada version super ಆಗಿ ಮಾಡಿದ್ದಾರೆ, ನಿಮ್ಗೆ ಅನ್ಸೋದೇ ಇಲ್ಲ ಇದು ಕನ್ನಡ ಫಿಲ್ಮು ತೆಲುಗು ಫಿಲ್ಮು ಅಂತ.
ಓಕೆ ತೆಲುಗು ಅಂತ. ಹಾಂ ಹಾಂ
ಹೊಸಬನ್ ಬಂದು ನೋಡಿದ್ರೆ ಇದು ಕನ್ನಡ ಫಿಲ್ಮೇ ಅಂತಾನೆ. ಸೂಪರ್ ಆಗಿ ಮಾಡಿದ್ದಾರೆ ಸಿನಿಮಾಗ್ರಮಿ.
ಜೂನಿಯರ್ ವಾಯ್ಸು ಅವ್ರದ್ದು?
ಜೂನಿಯರ್ ಎನ್ ಟಿ ಆರ್ ಅವರು ಅವರೇ ಅವರೇ ವಾಯ್ಸ್ ಕೊಟ್ಟಿದ್ದಾರೆ. ಎನ್ ಟಿ ಆರ್ ಅವರು ಕನ್ನಡಕ್ಕೂ ಅವರೇ ಕೊಟ್ಟಿದ್ದಾರೆ, ಮಲಯಾಳಂ ಅಂದ್ಬಿಟ್ಟು ನಾಲ್ಕು ಭಾಷೆಗೂ ಅವರೇ ಕೊಟ್ಟಿದ್ದಾರೆ.
ಓಕೆ ಅವರೇ ಕೊಟ್ಟಿದ್ದಾರೆ, ಓಕೆ ಹಾಂ ಹಾಂ so Part one ಅಲ್ಲ ಇದು?
ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಿ. All the best. ಹಾಂ, ಇದು ಪಾರ್ಟ್ ಒನ್ನು, ಪಾರ್ಟ್ ಟು ಇನ್ನೂ ವೇಟಿಂಗ್.
ಟ್ವಿ ಟ್ವಿಸ್ಟ್ ಉಂಟಾ ಏನಾದರೂ?
ಟ್ವಿಸ್ಟ್ ಇದೆ, ಪಾರ್ಟ್ ಟು ಅಲ್ಲಿ ಟ್ವಿಸ್ಟ್ ಇದೆ, ಅದನ್ನ ಸಿನಿಮಾದಲ್ಲಿ ಬಂದು ನೋಡಿ.
<laughs> Okay sir, okay okay yes so ಹೇಳಿ ಬ್ರೋ, Devara Movie ಆಗಿದೆ?
ನಾವಿಲ್ಲಿ ಹೇಳಿದ್ರೆ ಇದು ಆಗಲ್ಲ. Worth of watching.
ಏ ಸೂಪರ್ ಬ್ರೋ, ಸೂಪರ್ ಅಲ್ಟಿಮೇಟು.
ಓಕೆ ಹಾಂ
ನಾನುವೇ ಟಿಕೆಟ್ ಸಿಗ್ದಲೆ ನಾಲ್ಕು ಗಂಟೆ ರಾತ್ರಿಗೆ ಬಂದು ಬೆಳಗಿನ ಜಾವ ಕಾಯ್ದು ಟಿಕೆಟ್ ತಗೊಂಡು ನಿದ್ದೆಗೆಟ್ಟಿ ಬಂದೆ.
ಹಾಂ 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 ಓಕೆ.
ಇಲ್ಲಿ ಹೋಗ್ಬೇಕಾರೆ ಅದೇ ನಿದ್ದೆ ತಲೆ ಕೆಡಿಸ್ಕೊಂಡು ಹೋಗ್ತಾ ಇದ್ದೀನಿ ನಿದ್ದೆ ಬಿಟ್ಟು.
ಹಾಂ ಓಹೋ.
ಅರ್ಥ ಮಾಡ್ಕೊಳ್ಳಿ ಇನ್ ಯಾವ
ಅಲ್ಲ ಇವನು ಅಲ್ಲ
ಹಾಂ,
ರೇಂಜಿಗೆ ಇರ್ಬೋದು
ಇವನು ಹುಡುಗಿ ಯಾರು ನಿದ್ದೆಗೆಡ್ಸಿಲ್ಲ, ಅಟ್ಲೀಸ್ಟ್ ಎನ್ ಟಿ ಆರ್ ಅವರು ನಿದ್ದೆಗೆಡ್ಸವ್ರೆ, ಅದು ಖುಷಿ ಪಡ್ಬೇಕು.
ನಿದ್ದೆಗೆಡ್ಸಿದಾರೆ ಅಂತನಾ?
ಬ್ರೋ.
ಟ್ವಿಸ್ಟ್ ಇದೆಯಾ ಮೂವಿಲಿ?
ಹೆಂಗಿದೆ ಅಂದ್ರೆ ಬ್ರೋ ಟ್ವಿಸ್ಟ್ ಮಕ್ಕ next level, next level movie.
ಹಾಂ, Okay. ಹಾಂ ಹಾಂ ಹಾಂ
Triple R ಬಂದ್ ತ್ರಿಬಲ್ ಆರ್ ಬರುವಾಗ ನಾವೆಲ್ಲ ಕೊರಗಿತ್ತು, ಯಾಕೆ ಎನ್ ಟಿ ಆರ್ ಬರಲಿಲ್ಲ, ಯಾಕೆ ಎನ್ ಟಿ ಆರ್ ಬರಲಿಲ್ಲ ಅಂತ.
ಹಾಂ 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 ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಇವಾಗ ಮಾಸ್ಗೆ ಮಾಸ್ ಬಂದಿದ್ದಾರೆ, ಸಕ್ಕತ್ತಾಗಿದೆ ಆ್ಯಕ್ಟಿಂಗ್ ಅಂತೂ.
ಕನ್ನಡ ವರ್ಷನ್ ಹೇಗಿದೆ?
Kannada version super bro. ಅವರೇ ಕನ್ನಡದಲ್ಲಿ ಡಬ್ ಮಾಡಿದ್ದಾರೆ.
Super ಆಗಿದೆಯಾ? ಓಕೆ.
ನಮ್ಮ ಕನ್ನಡ ಪಿ ಆಡಿಯನ್ಸು ದಯವಿಟ್ಟು ಕನ್ನಡದಲ್ಲಿ ಬಂದು ನೋಡಿ, ಅರ್ಥ ಆಗಲಿಲ್ಲ ಅಂದರೂ ಕನ್ನಡದಲ್ಲೇ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ ಓಕೆ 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 ಓಕೆ. ಓ ಹ್ಞೂ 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 ಹ್ಞೂ
ಸಾಂಗ್ಗಳಾಗಿರ್ಬೋದು, ಫ್ಯಾಮಿಲಿ ಕುತ್ಕೊಂಡ್ಗಳಾಗಿರ್ಬೋದು, ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂಥ ಮೂವಿ ತುಂಬ ಚೆನ್ನಾಗಿದೆ.
ಓಕೆ ಓಕೆ. ಹ್ಞೂ
ಮತ್ತೆ ಆಮೇಲೆ ಸೀಕ್ವೆನ್ಸ್ ಎಲ್ಲೂ ಬಿಟ್ಕೊಟ್ಟಿಲ್ಲ. ಬಟ್ ಪಾರ್ಟ್ ಟೂಲಿ ಅವ್ರ ಅಪ್ಪ ಹೇಗೆ ಸತ್ತಿದ್ದಾರೆ ಅನ್ನೋದು ಇಷ್ಟು ತೋರಿಸಿದ್ದಾರೆ.
Okay okay.
Ultimate music ಕೊಟ್ಟಿದ್ದಾರೆ. ಸಾಂಗ್ ಅಂತೂ ಕಿಕ್ಕಲೇ ಕಿಕ್ಕು.
ಹಾಂ ಹಾಂ ಓ
ಮತ್ತು ಅದರಲ್ಲೂ ಜೂನಿಯರ್ ಎನ್ ಟಿ ಆರು ಸುಮ್ಮನೆ ಅವನು ಹೆಂಗ ಟೈಗರ್ ಅಂತ ಹೇಳಲ್ಲ, ಅವನು ಟೈಗರ್ ಥರನೇ ಗರ್ಜಿಸ್ಬಿಟ್ಟಿದ್ದಾನೆ.
ಹ್ಞೂ ಓಕೆ ಓಕೆ. ಓ ಹೋ ಹೋ.
ಸೂಪರು, ಮಸ್ತಾಗಿದೆ. ಎಲ್ಲರೂ ಕನ್ನಡ ಸಿನಿಮಾನ ಒಂದು ಈ
ಹಾಂ
ಚಿತ್ರಮಂದಿರ
ಥಿಯೇಟರ್ಲೇ ನೋಡಿ, ಯಾವತ್ತು ಪೈರಸಿ ಅಂತೂ ಮಾಡೋಕೆ ಹೋಗ್ಬೇಡಿ.
ಹ್ಞೂ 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 ಹ್ಞೂ
ಪೈರಸಿ ಮಾಡಿದವನು ಬೋಳಿ ಮಕ್ಕಳು
ಓ ಸೂಪರ್.
ಬ್ರೋ ಒಂದೊಂದು ಹೇಳಕ್ ಇಷ್ಟಪಡ್ತೀನಿ, ಹುಲಿ ಯಾವತ್ತಿದ್ರು ಹುಲಿನೇ ಬ್ರೋ.
ಹಾಂ, ಹೇಳಿ ಬ್ರೋ. ಹ್ಞೂ ಓಕೆ ಓಕೆ.
ಏನಕ್ಕೆ ಎನ್ ಟಿ ಆರ್ ಅವರು ಅವ್ರ ಫಿಲಮ್ ಮುಖಾಂತರನೇ ಅವ್ರ ಪ್ಲಸ್ ಪಾಯಿಂಟ್ ಅವ್ರ ಆ್ಯಕ್ಟಿಂಗು ಬ್ರೋ.
ಹ್ಞೂ ಹ್ಞೂ ಎಸ್ ಎಸ್.
ನೀವು ಅವ್ರದ್ದು ಯಾವುದೇ ಫಿಲಮ್ ತಗೋಬಿಡಿ, ಅವ್ರ ಪ್ಲಸ್ ಪಾಯಿಂಟ್ ಅವ್ರ ಆ್ಯಕ್ಟಿಂಗು.
ಓಕೆ.
ಇದರಲ್ಲಿ ಒಂದು ಮೂರು ಶೇಡಲ್ಲಿ ಒಂದು ಎಮೋಷ್ನಲ್ ಆಗಿ, ಒಂದು ರಗಡಾಗಿ, ಆಮೇಲೆ ವಿಲನಿಶ್ ಕ್ಯಾರೆಕ್ಟ್ರಲ್ಲಿ ಅವರು ಎಷ್ಟು ಕ್ಯೂರಿಯಸ್ ಆಗಿ ಜನರನ್ನ ನಂಬಿಸ್ತಾರೆ ಅಂದರೆ ಆ ಫಿಲಮ್ ಏನೋ ಇವರ ಅವ್ರ ಅವ್ರವ್ರು ನಮಗೆ ಟೆನ್ಷನ್ ಆಗ್ಬಿಡುತ್ತೆ ಲಾಸ್ಟಲ್ಲಿ.
ಹ್ಞೂ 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 ಓ ಹಾಂ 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 ಓಕೆ ಓಕೆ.
ಸೊ ಆ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ ಬ್ರೋ. ಆಮೇಲಿಂದ ನಿಮಗೆ ಇಂಟ್ರೋಲ್ ಬ್ಲಾಕಲ್ಲಿ ಒಂದು ಸೀನ್ ಇದೆ, ಟ್ರೈಲರಲ್ಲಿ ಆ ಸಮುದ್ರದಲ್ಲಿ ರಕ್ತ ಹರಿದಿರುತ್ತೆ, ಕತ್ತಿ ಕ್ಲೀನ್ ಮಾಡಿ ಹಿಂಗೆ ಎತ್ತುತ್ತಾರೆ ನೋಡಿ, ಆ ಫ್ರೇಮ್ ಅಂತೂ ನಿಮಗೆ ಥಿಯೇಟ್ರಲ್ಲಿ ಹೆಂಗೆ ಕಾಣಿಸುತ್ತೆ ಅಂದರೆ ನನಗೆ ಪರ್ಸ್ನಲ್ ಇಷ್ಟ ಆಗಿದೆ ಅಂದರೆ ಅದು ಆ ಸೀನು.
ಹಾಂ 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 ಓ ಹಾಂ ಹಾಂ
ಆಮೇಲೆ ಫೈಟ್ ಸೀನ್ಸ್ ಅನ್ನೋ ನೆಕ್ಸ್ಟ್ ಲೆವೆಲ್ ಐತೆ ಬ್ರೋ.
ಓಕೆ ಓಕೆ. ಹಾಂ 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 okay.
ಹಾಲಿವುಡ್ ರೇಂಜ್ಗೆ ಈ ಫಿಲಮ್ ಬಂದೈತೆ. So N T R ಅವ್ರಿಗೆ ಈ ಫಿಲಮ್ ನೋಡಿ, ರಾಜಮೌಳಿ ಫಿಲಮ್ ಆದಮೇಲೆ ಯಾರೇ ಫಿಲಮ್ ಮಾಡಿದ್ರು ಅದೇ ವಿತೌಟ್ ರಾಜಮೌಳಿ ಮಾಡಿದ್ರೆ ಅದು ಫ್ಲಾಪ್ ಆಗುತ್ತೆ ಅನ್ನೋ ಅದೊಂದು ನೆಗೆಟಿವ್ ಟಾಕ್ ಇದೆ, ಒಂದು ಬ್ಯಾರಿಯರ್ ಇದೆ, ಅದನ್ನು ಬ್ರೇಕ್ ಮಾಡಿದ್ರೆ ಎನ್ ಟಿ ಆರ್ ಅವರು.
ಹಾಂ ಹ್ಞೂ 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 ಓ, ಆ ಥರ ಇದೆಯಾ? ಹಾಂ ಹಾಂ Okay okay Okay.
bro. ಇವತ್ತೆರಡು ಖುಷಿಯಾದ ವಿಚಾರ, ಒಂದು ದೇವರ ದೇವರ ರಿಲೀಸ್ ಆಗಿದ್ದಾರೆ, ಇನ್ನೊಂದು ನಮ್ಮ ಬಾಸ್ ದೇವರು ರಿಲೀಸ್ ಆಗ್ತಿದ್ದಾರೆ.
ಹಾಂ, ಹೇಳಿ ಬ್ರೋ. ಹಾಂ.
ಜೈ D boss.
ಓ D boss. Okay okay okay. Thank you bro.
<laughs> Okay.
Thank you. So ನೋಡಿದ್ರಲ್ಲ, ಇದು Devara part one junior N T R ಅವ್ರದ ಒಂದು ಮೂವಿ ರಿಯಾಕ್ಷನ್, ಪಬ್ಲಿಕ್ ರಿಯಾಕ್ಷನ್ ಮಾಡಿದ್ದಾರೆ. ಮೂವಿ ತುಂಬ ಚೆನ್ನಾಗಿದೆ. ಸೊ ಕನ್ನಡ ವರ್ಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಕನ್ನಡಿಗರು ಕನ್ನಡ ಸಿನಿಮಾನ ನೋಡ್ತಾರೆ, ಹಾಗೆ ಬೇರೆ ಭಾಷೆ ಸಿನಿಮಾನ ನೋಡ್ತಾರೆ. ಸೊ ಹಾಗಾಗಿ ನೀವು ಕನ್ನಡ ವರ್ಷನಲ್ಲೇ ಸಿನಿಮಾ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ನೀವೆಲ್ಲ ಜೈ ಅನ್ಬಿಡ್ರು. ಜೈ ಜೈ.